ಇವಿನ ಹಗುರ ಇರ್ತಾವ್ರಿ. ಈಗೇನು ಕೊಟ್ರ ಮೇಲೆ ದಪ್ಪ ದಪ್ಪ ಕಂಬ ಕಾಣ್ತಾವಲ್ಲ. ಈಗ ನೋಡ್ರಿ ಸ್ನೇಹಿತರೆ, ಮಡಿಗೆ ಏರಾಕ ಚಾಲೂ ಮಾಡಿ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಮ್ಮ ನಮ್ಮ ಮನೆಗೆಲ್ಲ ಒಡಲ್ ಇಲ್ಲಿ, ಅದಕ್ಕೆ ನಾ ಇಲ್ಲಿ ಬಂದಾಗ ಇವ್ರು ಹೆಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ. ಈಗ ಇದು ನಡೆದೈತಿ, ಕಾಂಕ್ರೀಟ್ ಮಾಡಿಬಿಡೋಣ ಅಂತೇಳಿ ಕಬ್ಬಣ ಏನೋ ಫಿನಿಶಿಂಗ್ ಎಲ್ಲ ಕೊಡೋದು ಭಾಳ ಐತೆ ಅದಕ್ಕೆ.
ಹಾಕ್ತಾರ ಮುಡಿಗೆ ಬ್ಯಾಡ, ಜಸ್ಟ್ ಮುಡಿಗಿಂತ ಅದು ಬ್ಯಾರೆ ಇರ್ತೈತಿ.
ಹಾಂ ಹಾಂ ಜಸ್ ಐತಿ, ಅದ್ರ ಮೇಲೆ ಪೂರ್ತಿ ಸ್ಲ್ಯಾಬ್ ಬರ್ತೈತಿ. ನೋಡೋಣ ಸ್ಲ್ಯಾಬ್ ಎಷ್ಟು ದಿನ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ ಬೆಳಿಗ್ಗೆಯಿಂದ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈಗ ನೋಡಿರಿ, ಬೆಳಿಗ್ಗೆ ಎದ್ದು ನೀರು ಒಲೆಗೆ ಇಟ್ಟು ಈ ಕಡೆಗೆ ನಾನು ಬಂಡೆ ತೆಗತಿದ್ದೆ. ಇಲ್ಲಿ ನಮ್ಮ ತಮ್ಮ ನನ್ನ ಜೊತೆನೇ ಎದ್ದು ಬಂದಿದ್ದ. ಟೈಮ್ ಕರೆಕ್ಟ್ ಆರು ಗಂಟೆ ಆಗೈತೆ ರೀ. ಅದು ಸೇಮ್ ರುಟೀನೇ ಚೇಂಜ್ ಆಗಿಲ್ಲ. ಆರು ಗಂಟೆಗೆ ಎದ್ದಿದ್ದು ಇಲ್ಲಿನ ಆರು ಗಂಟೆಗೆ ಪಟ್ಟನೆ ಎಚ್ಚರ ಆಗೇ ಬಿಡ್ತೈತಿ. ಎದ್ದು ಒಲೆ ಹಚ್ಚಿ ನೀರು ಇಟ್ಟೆ. ನಮ್ಮ ತಮ್ಮ ಬೇಗ ಹೋಗ್ತಾನ ಬೆಳಿಗ್ಗೆ ಕೆಲ್ಸಕ್ಕೆ. ಹಾಗಾಗಿ ಹಳ್ಳಿ ಒಳಗೆ ಮಾರ್ನಿಂಗ್ ರುಟೀನಿ ಸ್ಟಾರ್ಟ್ ಆಗೋದ ಇಲ್ಲಿಂದ ರೀ, ನೀರು ಒಲೆಯಿಂದನ. ಆಮೇಲೆ ಮಿಕ್ಕಿದೆಲ್ಲ ಚಾಲು ಆಕೈತಿ. ನೋಡ್ಕೊಂಬರ್ರಿ ಏನೆಲ್ಲ ಐತಂತೆ. ಹೇಗಿರ್ತೇವೆ ಹೂವನ್ನ.
ಅಲ್ಲಿ ಹಾಲು ಮನೆ.
ಬರ್ರಿ, ಇವತ್ತು ಹಳ್ಳಿ ಒಳಗೆ ದಿನಚರಿ ಹೆಂಗಿರ್ತಂತೆ ಶೇರ್ ಮಾಡ್ಕೋತೀನಿ. ಆ ಕಡೆ ಒಲೆ ಹಚ್ಚಿ ನೀರಿಗೆ ಇಟ್ಟೀನಿ ರೀ ಜಳಕಕ್ಕೆ. ಇಲ್ಲಿ ತಂದೆ ಮಗ ಏನೋ ಮಲ್ಕೊಂಡಾರೆ, ಮನ್ವಿತ ಅವ್ರ ಪಪ್ಪ. ಈ ಕೂಸು ಈ ಕೂಸು ನಾನು ಆ ಮಾಪೋಯ್ ನಮ್ಮವ್ವ ಇಲ್ಲಿ ಮಲ್ಕೊಂಡಿದ್ವಿ. ನಾವು ಎದ್ದು ಎದ್ದೀವಿ. ಇವರು ಹೊಸ ಮನೆ ಮಕ್ಕೊಂಡಿರ್ತಾರೆ. ಹೋಗಿ ಕಾಯ್ದಂಗೆ ಆಗುತ್ತೆ, ಅಲ್ಲೇ ಮಕ್ಕೊಂಡಂಗೆ ಆಗುತ್ತೆ ಅಂತೇಳಿ ಅಲ್ಲೇ ಮಕ್ಕೊಂಡಿರ್ತಾನೆ. ಬಾಂಡೆ ಆಯಿತು. ಈಗ ಇವನು ಕೆಲ್ಸಕ್ಕೆ ಹೋಗೆಲ್ಲ ತಯಾರು ಮಾಡ್ಕೊಳಕತ್ತಾನ. ಬರ್ರಿ, ಇವತ್ತಿನ ದಿನಚರಿ ಹೆಂಗೆಲ್ಲ ಇರುತ್ತೆ ಶೇರ್ ಮಾಡ್ಕೋತೀನಿ. ಈಗ ಮಾಡ್ತಾನ ಜಳಕ.
ಹ್ಞೂ ಮಾಡ್ಬೇಕು.
ಹ್ಞೂ ಸರಿ ನಡಿ.
ನೀರು ತಕೊ.
ನಾನು ನಿನ್ನೆ ಎಲ್ಲರೂ ಹಂಗದಿ ಮಾಡ್ಬೇಕು.
ಲೋ, ಏನಾತ ಸಿಮೆಂಟ್ ಇಲ್ಲ.
ಹೆಂಗೆ ಹೇಳ್ಬೇಕು ಯಾಕ?
ನೀರು ಕಟ್ಕೊಂಡು ಹೋಗ್ಬೇಕಲ್ಲ ಬಿಸಿಲು.
ಬೇಡ, ಹಾಕಿ ಬಂದಾಗ ನೀರು ತೆಗೆದೈತಿ.
ಪಟ್ ಪಟ್ ಮುಗಿಸಂಬ ಹಾಕಿ.
ಕದಂಪರ್ತಲ್ಲ. ಈಗ ನೋಡ್ರಿ ಟೈಮು ಹತ್ತು ಗಂಟೆ ಆಯ್ತು. ನಾಷ್ಟ ಮಾಡತ್ತಿ ನಾವು ಇವನ್ ತಿನ್ನಿ ಇವರಿಬ್ಬರಿಗೆ ಹಾಕೊಟ್ಟು ನಾನು ನಾಷ್ಟ ಮಾಡಿದ್ದೆ.
Asia, Africa, North America, South America, Antarctica, Australia.
ಇವರಿಬ್ಬರು ಈಗ ಮಾಡಾಕತ್ತಾರ. ಇಲ್ಲಿ ನೀರು ಬಂದ ಬಟ್ಟೆ ಒಗಿಬೇಕು ರೀ. ನೀರು ಹಿಡ್ದೈತಿ ಈಗ ಇಷ್ಟೊತ್ತು ಬಟ್ಟೆ ಒಗಿಬೇಕು. ಮಾಡಾಗೈತಿ. ಗಂಡಿಗಳು ಬರ್ತಾರ.
Asia, Africa, North America, South America, Antarctica, Europe, Australia.
ಹ್ಞೂ ಹ್ಞೂ ಅಕ್ಕಿ ಕೇಳಿದ್ರೆ ಅಕ್ಕಿ ನಾವು ಓದ್ಯಾನ ಖಂಡಗಳು ಹೇಳು ಅಜ್ಜಿ ಅಂದ್ರೆ.
ಅಂದ್ರೆ ಏನು?
Asia, Africa, North America, South America, Antarctica, Europe, Australia.
ಅವು ಖಂಡಗಳು, ಜಗತ್ತೊಳಗಿರೋ ಖಂಡಗಳವು. ಆ ಖಂಡದಾಗ ಇಷ್ಟಿಷ್ಟು ದೇಶಗಳದಾವ ಅದ್ರ.
ಹೌದು, ಖಂಡಗಳ ನಮ್ಮ ಮೈಯಾಗ ಕಂಡಿರ್ತೈತಲ್ಲ, ಅದನ್ನ ನಾ ಹಿಂಗೆ ತಿಳ್ಕೊಂಡಿದ್ದೆ.
ಹಾಂ ಹ್ಞೂ ಖಂಡ.
Asia, Africa, North America, South America, Antarctica, Europe, Australia.
ಹ್ಞೂ
ಮಾಡ್ರಿ.
Asia, Africa, North America, South America,
ನಾವು ಹೇಳಿ ಒಂದು ಮಾತು ಕೇಳಂಗಿಲ್ಲವ, ಅವ್ರನ್ನ ಹೇಳ್ದೆ ಹೆಂಗೆ ಮಾಡ್ತಾನೆ.
ಹ್ಞೂ ಅವ್ರನ್ನ ಹೇಳಿದಷ್ಟ ಕೇಳ್ತಾನೆ.
ಬಿಡು ಬಿಡು, ಮತ್ತೆ ಹೇಳ್ದಂತವಿ.
ಸ್ನೇಹಿತರೆ, ಈಗ ನೋಡ್ರಿ ಅಲ್ಲಿ ನಮ್ಮ ರೊಟ್ಟಿ ಮಾಡಾಕತ್ತೆ ಅಲ್ರಿ. ನಾ ಈ ಕಡೆಗೆ ಪಲ್ಯ ಮಾಡಾಕತ್ತೀನಿ, ಬೆಂಡೆಕಾಯಿ ಪಲ್ಯ. ಈಗ ಇದಕ್ಕೆ ನಾನು ಜೀರಿಗೆ, ಸಾಸಿವೆ, ಉಳ್ಳಾಗಡ್ಡಿ, ಕರಿಬೇವು ಹಾಕ್ಕೊಂಡೀನಿ, ಟೊಮೆಟೊ ಹಣ್ಣು ಹಾಕ್ಕೊಂಡೀನಿ. ಬೆಂಡೆಕಾಯಿಗೆ ಸ್ವಲ್ಪ ಹುಳಿ ಒತ್ತಿ ಮಾಡಿ ಮಾಡಿದ್ರೆ ಪಲ್ಯ ರುಚಿ ಆಗ್ತೈತಿ. ಈಗ ಇದು ಸ್ವಲ್ಪ ಮೆತ್ತಗಲ್ರಿ ಟೊಮೆಟೊ ಹಣ್ಣೆಲ್ಲ. ಹಾಂ ಹಾಕ್ತೀನಿ. ಬೆಂಡೆಕಾಯಿನ ಹುರಿದಿದ್ದೀನಿ ರೀ, ಜಾಸ್ತಿ ಕರ್ರಗಾಗಂಗೆ ಹುರಿದಿಲ್ಲ, ಮೀಡಿಯಮ್ ಆಗಿ ಹುರ್ಕೊಂಡೀನಿ. ಈಗ ಅದು ಕುದ್ಮೇಲೆ ಇದನ್ನ ಹಾಕಬೇಕು. ಮೇನಾಗಿ ನಮ್ಮ ಕಡೆ ಹಳ್ಳಿ ಕಡೆ ಮಾಡೋಂಥ ಯಾವುದೇ ಪಲ್ಯ ಆಯಿತು, ಪುಡಿ ಮುಖ್ಯ ಅದಕ್ಕೆ ಭಾಳ. ಹಳ್ ಸಿಟ್ಯಾಗ ಮಾಡ್ತಾರೆ ರೀ. ಈಗ ನಾನು ಇನ್ನೊಂಚೂರು ಅರಿಶಿನ ಹಾಕಿ ಸ್ವಲ್ಪ ಖಾರ ಪುಡಿ ಹಾಕ್ತೀನಿ. ಈಗ ಇದಕ್ಕೆ ಖಾರ ಪುಡಿ ಇದನ್ನು ಊಟ ನೋಡೋಕೆ ಭಾಳ ಊಟ ಐತ್ರಿ. ಊಟ ಅಂದ್ರೆ ಕಾಳು ಕಾಳು ಅನ್ಸುತ್ತೆ, ಮನೆ ಖಾರ ಪುಡಿ ಇದು. ಖಾರ ಹಾಕೀನಿ. ಈಗ ಅದಕ್ಕೆ ಸ್ವಲ್ಪ ಗುರೆಳ್ಳು ಪುಡಿ ಹಾಕಿ
Mama, no.
ಗುರೆಳ್ಳು ಪುಡಿ ಇದನ್ನ ಹಾಕಿದ್ರೆ ಪಲ್ಯ ಬರೀ ಮಸ್ತ್ ಆಕೈತಿ. ನೋಡ್ತಿರ್ಬೋದು ಇಲ್ಲಿ ನೋಡಿ, ಈ ಗೊಜ್ಜ ತಿನ್ನಂಗೆ ಆಗತೈತಿ, ಹಂಗೈತಿ. ಈಗ ಇದಕ್ಕೆ ನಾವೀಗ ಬೆಂಡೆಕಾಯಿ ಹಾಕ್ಕೊಳ್ಳೋಣ ರೀ, ಹುರಿದಿರೋ ಬೆಂಡೆಕಾಯಿ ಇಷ್ಟು.
Mummy,
ಬೆಳಿಗ್ಗೆ ಇವತ್ತು ನಾಷ್ಟ ಎಲ್ಲ ಡೈರೆಕ್ಟು ರೊಟ್ಟಿ ಪಲ್ಯ ಊಟ ಇವತ್ತು.
mummy,
ಏನಮ್ಮ?
ಸಾಮಾನ ಇಲ್ಲಿ ನೋಡ.
ಹೌದಾಯ್ತು. ಹ್ಞೂ ಇದನ್ನ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ.
ನಾನು.
ಬೆಂಡೆಕಾಯಿನ ಜಾಸ್ತಿ ಕುದಿಸ್ಬಾರ್ದು, ಮೀಡಿಯಮ್ ಕುದಿಸ್ಕೊಂಡ್ರೆ ಸಾಕು. ಅತಿ ಕಿಚ್ ಕಿಚ್ ಅನ್ನಂಗೆ ಕುದಿಸ್ಬಾರ್ದು. ಇದಕ್ಕೆ ಒಂಚೂರು ಹುಣ್ಸೆ ಹುಳಿ ರಸ ಬಿಡ್ತೀನಿ ರೀ. ಟೊಮೆಟೊನ ಹಾಕೀನಿ, ಆದರೂ ಸ್ವಲ್ಪ ಹುಣ್ಸೆ ಹುಳಿ ಬಿಡ್ತೀನಿ, ಅಂದ್ರೆ ಇನ್ನೂ ಟೇಸ್ಟ್ ಆಕೈತಿ. ಸ್ವಲ್ಪ ನೀರು ಹಾಕಿ ಇಷ್ಟ ಇಲ್ರಿ ಇದು ಹಿಂಗೆ ಇರಬೇಕು ಪಲ್ಯ, ಅತಿ ನೀರು ನೀರು ಮಾಡಬಾರ್ದು, ಅತಿ ಒಣ ಒಣ ಆಗ್ಬಾರ್ದು. ಈಗ ಇದಕ್ಕೆ ಮುಚ್ಚ ಮುಚ್ಚಿ ಸ್ವಲ್ಪ ಬೇಯಕ್ಕೆ ಬಿಡ್ತೀನಿ. ಇಲ್ಲಿ ಪಲ್ಯ ರೆಡಿ ಆಗುತ್ತೆ.
ಮನ್ನ
ಅಲ್ಲಿ ರೊಟ್ಟಿ ಬೆಳ್ಳುಳ್ಳಿ ಇಲ್ಲ ಸದ್ಯಕ್ಕೆ.
ಬೆಳ್ಳುಳ್ಳಿ ಅದಕ್ಕೆ ಮೆಣಸಿನ್ಕಾಯಿ ಸಿಂಪಲ್ ಮುಟ್ಟಿಗೆ ಉಪ್ಪು ಎಣ್ಣೆ ಖಾರ.
ಹಾಂ, ಇವಕ್ಕೆ ನಾವು ಏನಂದ್ರೆ ಹರ್ಕತ್ ಅಲ್ಲ, ಅರ್ಜೆಂಟ್ ಮುಟ್ಟಿಗಿರಿ. ಯಾಕಂದ್ರೆ ಮಕ್ಳು ಅಳುವಾಗ ತಾಯಿ ಕೂಡ ಈಟ ಮಾಡ್ತಾರ. ಇಲ್ಲೇ ಎಣ್ಣೆ ಖಾರ ಇರ್ತೈತಾ ಮುಂದೆ
ಹ್ಞೂ ಉಪ್ಪು ಹಾಕಿ
ಹ್ಞೂ
ಒಂದ್ ದಪ್ಪನ ಹಾಕಿ ಉಪ್ಪು ಹಾಕಿ ಒಂಚೂರು ಎಣ್ಣೆ ಹಾಕಿ, ಇದೇ ತುಪ್ಪ ಐತಿ ಇಲ್ಲಿ, ಎಣ್ಣೆ ಹಾಕಿ ಕೊಡ್ತಿಲ್ಲ ಅಮ್ಮ ನಮ್ಗೆ ಹೆಚ್ಚಿಗೆ ಕೈಲೇ.
ಹ್ಞೂ
ಇಲ್ಲ ನಮ್ಮಪ್ಪ ಮಾಡ್ಕೊಡೋದು,
Humpty
ಹ್ಞೂ
ಯಾಕೆ ಭಾಳ
Humpty Dumpty.
ನಮ್ಮಪ್ಪ ಮಾಡ್ಕೊಡ್ತಿದ್ದ.
Mom.
ಹೆಚ್ಚಿಗೆ ಅದು ಹೊಳ್ಳಿ ಹಿಟ್ಟಾಗಿರ್ಬೇಕ್ರಿ, ಹಿಟ್ಟು ಮುಟ್ಟಿಗೆ ಹೋಗಿ ಹೆಂಗ್ ಮಾಡಿರ್ತಾನೆ.
ಹ್ಞೂ ಹ್ಞೂ ನಿಮ್ಮಪ್ಪ ಯಾವಾಗಲೂ ಸಣ್ಣ ಹುಡುಗ ಬಿಡ. ಈಗ ದೊಡ್ಡದಾಗಿಲ್ಲ ನಿಮ್ಮಪ್ಪ, ಈಗ ಸಣ್ಣ ಆದ್ನಲ್ಲ.
ಈಗ ಬಿಟ್ರೆ ನಾ ಈಗ ಬರ್ತಾನ ಇಲ್ಲಿ ಒಲೆ ಮುಂದ, ನಾವ್ ಬಿಡಲ್ಲ ಅಷ್ಟ ಕಾಣಂಗ್ ಸರಿ ನಿಂಗೆ ಅಂತ ಅಂತೀವಿ.
ಹಾಂ
ಹಂಗದ ಮತ್ತೆ ಊಟನ ಆತ್ನ ಕಲ್ಸ್ಕೊಡ್ಬೇಕು ನಮ್ಗೆ ಸಣ್ಣರಿದ್ದಾಗ ರೊಟ್ಟಿ ಸಾರು.
ಹ್ಞೂ
Yeah, mommy,
ಹಂಗ ಆತನ ಕೈಗೆ ಉಂಡರಿಗೆ ನಾವು ಎಷ್ಟು ಶೀಲ ಮಾಡ್ತೀವಿ ಮತ್ತೆ ಅಲ್ವೇ?
ಹ್ಞೂ
ಇಲ್ಲ ಆತನ ತಾಟ್ನ ಉಣ್ಣೋದು.
ಹ್ಞೂ
ಆಟ ಉಂಡ್ರಲ್ಲ ಎಲ್ಲರೂ ಉಂಡ್ರಿ.
ಮಮ್ಮಿ.
ಮಾಧವ ಒಬ್ಬ ಸಣ್ಣಕ್ಕಿದ್ರೆ ಉಂಡ, ಅವ್ರು ದೊಡ್ಡಕ್ಕೆಲ್ಲ ಎಲ್ಲರ ಕೈಗೆ ಉಂಡಿರಿ.
ಮಮ್ಮಿ, ನಂಗೆ ಖಾರ ಜಾಸ್ತಿ ಆಯ್ತು ಸ್ವಲ್ಪ.
ಅಬ್ಬಾಬಾಬಾ ಏನಿದೆ
ಹ್ಞೂ
ಖಾರ ಉಂಡ್ರಿ ತಗೋ, ಜಿಗುತ್ತಾಕದು.
Humpty Dumpty.
ಇದು ಉಂಟೈತ್ಲ ಖಾರ ನನಗೈತಿ ಮನ ಉಂಟೈತಿ.
ಹೌದಾ?
ಹ್ಞೂ ಅಲ್ಲೇ ನೋಡೋದು ಸಪ್ಪ ಸಪ್ಪ ಊಟ
ಅದ ತಿನ್ನೋದ
Humpty.
ಲಾಡಿಗೆ ಲಾಡಿ ಅಲ್ಲಿ ಸಪ್ಪ ಸಪ್ಪ ತಿಂದು.
ಮಾತಾಡೋದು
ನೋಡ್ರಿ ಬೆಂಡೆಕಾಯಿ ಪಲ್ಯ ಇಷ್ಟು ತಿಂದು ಹೇಳ್ತಾರೆ ಹೆಂಗೈತೆ ಹೆಂಗೈತಂತೆ.
ಚಂದ ಬಂದೈತಲ್ಲ.
ಇಲ್ಲೇ ಆದ್ರೆ ನಮ್ಮ ಪಲ್ಯ ಮಾಡೋ ರೀತಿ ಹಿಂಗೆ ನಮ್ಮ ಹಿಂಗೆ ಕಲಿಸಿದ್ದು, ಗಟ್ಟಿಯಾಗಿರ್ಬೇಕು ಆ ಥರ ಎಲ್ಲ ಮಸಾಲೆ ಅದ್ರಾಗ ಇರ್ಬೇಕು.
ಹಾಂ ಹಾಂ ಹಾಂ
ನಮ್ಮ ಯಜಮಾನ್ರು ಹೆಂಗೆ ಕಲ್ಸ್ಯಾರ ಹೇಳ್ರಿ ನಂಗೆ ಸ್ವಲ್ಪ ನೀರು ಮಾಡಿ ಮಾಡ್ತಾರೆ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನಮ್ಮ ನಮ್ಮ ಮನೆಗೆಲ್ಲ ಒಡಲ್ ಇಲ್ಲಿ, ಅದಕ್ಕೆ ನಾ ಇಲ್ಲಿ ಬಂದಾಗ ಇವ್ರು ಹೆಂಗೆ ಮಾಡ್ತಾರೆ ಹಿಂಗೆ ಮಾಡ್ತೀನಿ, ಅಲ್ಲಿದ್ದಾಗ ನನ್ನ ಗಂಡಗೆ ಹೆಂಗೆ ಇಷ್ಟ ಹಂಗೆ ಮಾಡ್ತೀನಿ.
ಏ ಭಾಳ ಚೆನ್ನಾಗ
ಹ್ಞೂ
ಏತನು ನೀನು ಊಟ ಮಾಡ್ತಿಲ್ಲ ಉಣ್ ಪಾಪನ ಜೊತೆ. ಹೆಂಗೈತ್ರ ಪಲ್ಯ?
ಚಲೋ ಆಯ್ತಾ?
ಚಲೋ ಐತೆ.
ಕಾಯಿ ಪಲ್ಯ ಮಾಡ್ತಾರೆ ಸರ್, ಹೀರೆಕಾಯಿ ಪಲ್ಯ ಹಂಗದ ಚಲೋ ಆಯ್ತು.
ಹ್ಞೂ ಬಿದ್ದಿತನೋ ನೀ ತುದಿ ಬರ್ಬೇಡ ಹಿಂದೆ ಸರಿ ಹಚ್ಕೊಡ್ತಾನೆ ಸರಿ.
ಹ್ಞೂ
ಇದೊಂದು ಹುಡುಗ ಒಂದು ಮುಟ್ಟಿಗೆ ಕೊಟ್ಟು ಎಷ್ಟೊತ್ತಾಗೈತ್ರಿ ಇನ್ನು ಮುಗಿಸಲ್ದು.
ಏ ಪಾಪ ಮುದುಕ ಹಲ್ಲಿಲ್ಲ ನಂಗೆ ತಿಂತೈತಿ ಗಬವ.
ನೀ ನನ್ನ ತಯ್ಯಾರ್.
ಇಷ್ಟೊತ್ತಿ ಆ ರೊಟ್ಟಿ ತಿಂದು ಹೇಳ್ಬೇಕು ನೀನು ನೀನು ಸುದ್ದ.
ಪಲ್ಯ ಬೀಳ್ತದಪ್ಪ ಹಂಗಾದ್ರೆ.
ಹಾಂ
ನೀವು ಒಳಗೆ ಸರಿ ರೀ, ನೀವು ಯಾಕೆ ಹಂಗೆ ತುದಿ ಕೂತ್ರಿ?
ಮುನು ರೊಟ್ಟಿ ತಿನ್ನು, ಪಲ್ಯ ಪಲ್ಯ ಹಚ್ಚಿದ ಒಂದು ರೊಟ್ಟಿ ತಿನ್ನು.
ಅಪ್ಪ ಹಿಡ್ಕೋತಾರೆ ಅವನ್ಗೆ ಅವನ್ಗೆ.
ಹ್ಞೂ ಬಾ ಕುಂದ್ರ ಬಾ.
ನಾ ಏನು ಮೀಸಲಾತಿ ಮಾಡಕ್ಕೆ ಹೋಗಲ್ಲ. ಪಲಾವ್ ಮಾಡಿದೆ ಇದನ್ನು ಮಾಡಿದೆ ಅನ್ನಂಗಿಲ್ಲ, ಅದ ರೊಟ್ಟಿ ತಿನ್ನೋದ ನೋಡಿ ನೀವು. ನಿಮ್ಮ ಏನಂತ ಮಾಡಿದಾಗ ಅಷ್ಟೇ ನೀವು ತಿನ್ಬೇಕು. ಇಲ್ಲಕ್ಕೆ ಬರೀ ಇಲ್ಲಕ್ಕೆ ಅನ್ನ ಸಾರು ಅಂಥದ್ದೆಲ್ಲ ಮಾಡಂಗಿಲ್ಲ, ಮಾಡೋಕೆ ಬರಲ್ಲ ನಂಗೆ ಅಂಥದ್ದು ಪಲಾವ್ ಪಲಾವ್.
ನಿನ್ನ ಮೇದಾರ ಪಲಾವ್.
ಹ್ಞೂ ಅದು ತರಕಾರಿ ಇತ್ತಂತ ಅವ್ನು ಎಲ್ಲ ತರಕಾರಿ ತೊಗೊಂಡು
ಎಲ್ಲ ಹೊಟ್ಟೆ ಬಿಡೋದು ಪಲಾವ್.
ಯಾಕ ಮಂಗೆ ಒಂಚೂರು ಓದ್ತಿದ್ದಿಲ್ಲ ಅದು. ನಾ ತಳ್ದಾಗ ಉಂಡಿದ್ದು ನಾವು ರಾತ್ರಿ ಪ ಅಜ್ಜಗ ಅಮ್ಮಗ ಪಪ್ಪಾಗ ಹಾಕೊಟ್ಟಿದ್ದು ಕೆಳಗಿಂದ ಹಾಕೀನಿ.
ಸೊಪ್ಪು ನೀನು ಹೌದಿಲ್ಲ.
ಎಲ್ಲಿ ಒಂದು ಅಗಳು ಹತ್ತಿಲ್ಲ ಅದು ನೀನೆ.
ನಿಮ್ಮ ಮಾಮಾಗ ಇಷ್ಟ ಮತ್ತೆ ಯಾರು ಹಾಕ್ಸೋ.
ಹಾಂ,
ಹ್ಞೂ, ಪಲಾವು ಎಗ್ ರೈಸ್ ಇಷ್ಟ.
ಪಲಾವ್ ಎಗ್ ರೈಸ್ ಯಾವಾಗಲೂ ಒಂದು ಇಷ್ಟಪಡ್ತಾರೆ.
ಬದಲು ಯಾವಾಗಲೂ ಇಷ್ಟಪಡ್ತಾನೆ ಅವ್ನು.
ಬಿಟ್ಟರೆ ಸ್ವಲ್ಪ ಕಮ್ಮನ್ ಪಲ್ಯ ಇದ್ರೆ ರೊಟ್ಟಿ ಉಣ್ತೈತಿ.
ಹ್ಞೂ, ರೊಟ್ಟಿ ತಿಂತಾನ.
ಅಲ್ಲಿದ್ದಾಗ ಅನ್ನ ಸರ್ ಬರ್ದಿಲ್ಲಕ್ಕ, ಅಲ್ಲಿ ಇದ್ದ ನಮ್ಮ ಕಡೆ ಪಲಾವ್ ಮಾಡ್ರ ಅಂದ್ರ ಹ್ಞೂ ಬರ್ದಿಲ್ಲ ಅವತ್ತು.
ಹ್ಞೂ, ಬರ್ತೀನ.
ಏನು ತಿಂದ ಬಂದ್ರೆ ಮತ್ತೆ ನಾನು ಬರ್ತಿದ್ದ.
Hi, welcome
ಹೌದು.
ಅವ್ರ ಅಟ್ಟ ಹೆಂಗೆ ಕುಂದಿರ್ತಾರೆ.
to our channel.
ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡು ಅನ್ನ ಒಂದು ಕುಂದಿರ್ಸಿ.
ಸ್ನೇಹಿತರೆ ನೋಡ್ರಿ, ಒಮ್ಮಲ್ಲೇ ಮತ್ತು ಮಧ್ಯಾಹ್ನ ಯಾವುದೇ ರೀತಿ ಲಾಗ್ ಮಾಡೋಕೆ ಹೋಗಲಿಲ್ಲ, ಬಿಸಿ ಆಗ್ಬಿಟ್ವಿ. ಈಗ ರಾತ್ರಿಗೆ ಆಗ್ತೈತ್ರಿ, ಅಲ್ಲೇ ಸಂಜೆ ನಾಳೆ ಒಳ್ಳೆ ರಾತ್ರಿ ಮುಗಿಯ ಚಲೋ ಆಗ್ತೈತಿ. ಈಗ ಲಾಗ್ ಮಾಡಾಕತ್ತೀನಿ. ಚಾ ಎಲ್ಲ ಕುಡಿದ್ವಿ, ಮಳೆಗಳಿದ್ದೈತಿ ಈಗ ಸಣ್ಣಗೆ ಸ್ವಲ್ಪ ಮಳೆಗಳು ಬಂತು. ಈಗ ಪಾತ್ರೆ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಆಯ್ತು.
ಮಮ್ಮಿ, ನಿಂಗೆ ಗೊತ್ತೈತನ ಗದಗ್ನಾಗ ಎಂತ ಮಳೆ ಆಗಿತ್ತಂತ?
ಹಾಂ, ಇಲ್ಲಪ್ಪ ಗೊತ್ತಿಲ್ಲ.
ಗದಗ ಹೋಗಿದ್ರಲ್ಲ.
ರೋಡ್ ಫುಲ್ ತುಂಬೈತದ
ಹೌದಾ?
ಅದು ಫೋಟೋ ಕಳ್ಸಿದ್ರು
ಬಂದಿದ್ ಫೋನಾಗ.
ಹ್ಞೂ
ಈಗ ಚಾ ಕುಡ್ದು ಇಲ್ಲೇ
ನಿನ್ನೆ ಆಗಿದ್ದು.
ಹಾಂ,
ಮಾತಾಡ್ಕೊತ ಕೂತಿದ್ದು ರೀ ಯಜಮಾನ್ರು, ನಾನು, ಅವ್ವ ಅವರೆಲ್ಲ ಸೇರಿ.
ಒಂದು ಎಂಟು ಬೇರೆ
ಈಗ ನಾವು ಅಡುಗೆ ಮಾಡ್ಬೇಕ್ರಿ, ರಾತ್ರಿಗೆ ಅಡುಗೆ ಮಾಡ್ಬೇಕು ಈಗ. ಓಪ
ಇನ್ನೇ ಹೇಳ್ತಾನೆ ಕೇಳ.
ಏನು ಹೇಳಾಕತ್ತಿ?
ಏನಿಲ್ಲ,
ಏನೇ ಇಲ್ಲ.
ಟೈಲ್ ತೊಂದ ಜಲನ.
ಅಯ್ಯೋ ಅಯ್ಯೋ ಬಾರಪ್ಪ, ಮಿಸ್ ಮಾಡ್ಕೊಂಡ್ಬಿಡ್ತೈತ್ರ ಹುಡುಗ.
ಕೊಡ.
ಈಗ ಮೂರು ದಿನದಿಂದ ಬಿಟ್ಟು ಬಿಟ್ಟು ಹೊಂಟೀನಿ, ಅದಕ್ಕೆ ನನ್ನ ಕೈ ಹಿಡ್ಕೊಂಡು ಒದ್ದಾಡು.
ನಾಲ್ಕು ನಾಲ್ಕು
ನಾ
ಆಗಲ್ ಬಂದು ನನ್ನ ಐದು ನಿಮಿಷ ಮುದ್ದು ಮಾಡಿ ನನ್ನ ಅಂತ ಬಂದ
ಅಲ್ಲ, ನಾ ಸಾಲಿಗೆ ಹೆಂಗೆ ಹೋಕ್ಕಿದಿ?
ಬಂದು ಹಿಂಗೆ ಹೇಳ್ತಾನೆ ನಮ್ಮ ಮಮ್ಮಿ ಮುದ್ದು ಮಾಡಿ ನನ್ನ ಅಂತ ಬರ್ತಾನ.
ಹ್ಞೂ, ನಂಗೇನಲ್ಲ.
ಆರು ತಾಸು ಹೋಗೋಣ. ಅವನಕ್ಕಿಂತ ಅಲ್ಲಿ ವ್ಯೂವರ್ಸ್ ಭಾಳ ಎಲ್ಲ ಮಂದಿ ಹೇಳ್ತಾರ, ಅವ್ನು ಸಾಲಿ ಕಳ್ಸಿ ಸ್ಕೂಲಿಗೆ ಕಳ್ಸ್ರಿ, ಅವ್ನು ಸ್ಕೂಲಿಗೆ ಕಳ್ಸ್ರಿ, ತನ್ನ
ಹ್ಞೂ ಹ್ಞೂ
ಹ್ಞೂ,
ಮನೆ ಸ್ಕೂಲಿಗೆ ಕಳ್ಸ್ರಿ, ಮುಂದೆ ಕಷ್ಟ ಆಗುತ್ತೆ, ಈಗ ಇರ್ಲಿ ಕಳ್ಸ್ಬೇಕು. ಅವನಿಗೆ ಸಣ್ಣವ್ರು ಹೊಕ್ಕಾರ, ಅವನಿಗೆ ಸಣ್ಣವ್ರು ಹೊಕ್ಕಾರ, ಮೂರು
ಹೌದು.
ಶೋಗಾರ ಮಾಡ್ತೀನಿ ಏನಾರ.
ಮೂರು ಮೂರು ವರ್ಷ ಇದ್ದಾರ ಹೊಕ್ಕಾರ ಅಂತ ಹೇಳ್ತಾರ ಅವ್ರು ಹಂಗೆ.
ಹ್ಞೂ
ಬರ್ರಿ ಈಗ ಅಡುಗೆ ಮಾಡೋಣ. ಅಡುಗೆಗೆ ಏನಿಲ್ಲ, ಮಧ್ಯಾಹ್ನ ಅನ್ನ ಮಾಡಿದ್ದೈತಿ, ಅನ್ನ ಐತಿ. ಸ್ವಲ್ಪ ನಾವು ಬೇಳೆ ಕುದಿಸಿಟ್ಟಾಳ, ಒಲಿ ಮೇಲೆ ಐತೆ ಅದು ಹೊರಗೆ ಬೇವ ಅದು ಹಂಗೆ ಬಿಡ್ಲ, ಅದು ಕಟ್ಟಷ್ಟು ಐತ್ರಿ.
ಹ್ಞೂ
ಬೇಳೆ ಎಲ್ಲ ಉಂಡಾರ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಕಟ್ಟೈತಿ, ಇರಲಿ ಅದೇನು ಭಾಳ ಇಲ್ಲ.
ಹ್ಞೂ
ಎಲ್ಲ ಮಧ್ಯಾಹ್ನ ಅದ್ರ ಮೇಲೆ ಊಟ ಆಗೈತಿ. ಈಗ ಉಪ್ಪಿಟ್ಟ ಇವ ಉಪ್ಪಿಟ್ಟ ಬಿಸಿ
ಏನಯ್ಯ ಮಾಡ.
ಉಪ್ಪಿಟ್ಟು.
ಬಿಸಿ ಉಪ್ಪಿಟ್ಟು ಮಾಡ್ಬಿಡ್ತೀನಿ ರೀ. ಬರ್ರಿ ಮಾಡೋಣ.
ಇವತ್ತು ರಾತ್ರಿ ಊಟ ನಾಷ್ಟಾನ.
ನಮ್ಮ ತಮ್ಮ ಹಾಲು ಎಳ್ಸಕ್ಕೆ ಹೋಗ್ಯಾನ. ಆಮೇಲೆ ಇವತ್ತು ಭಾಳ ಜನ ಕೇಳಿದ್ರೆ ನಮ್ಮ ತಮ್ಮ ಏನು ಕೆಲಸ ಮಾಡ್ತಾನೆ ಹೇಳ್ರಿ ಹೇಳ್ರಿ ಅಂತೇಳಿ ತೋರಿಸ್ತೀನಿ. ಈಗ ನಮ್ಮ ತಮ್ಮ ಏನು ಕೆಲಸ ಮಾಡ್ತಾನೆ ಅಂತೇಳಿ ಬರ್ತಾನೆ ಈಗ. ಏನು ವ್ಯಾಪಾರ ಅಂತೇಳಿ ಹೇಳ್ತೀನಂತ. ಈಗ ಬರ್ರಿ, ನಮ್ಮನೆ ಫ್ರಿಜ್ ಐತೆ ನೋಡ್ರಿ. ಈಗ ಚಹಾ ಇನ್ನಿಷ್ಟು ಚಹಾ ಓದೈತಿ, ಉಪ್ಪಿಟ್ಟು ಮಾಡಿಕೊಂಡು ಮತ್ತೆ ನೋಡೋಣ.
ಕಾಣ ಕಾಣಿಸ್ತೈತೆ ಅದು.
ನಾನು ಎಲ್ಲಿದ್ದೀನಿ?
ನೀನೇನ ಮೊತ್ತಂತ ನಾನೇನ
ಅದ್ಯಾಕೆ ರೌಂಡ್ ಬರತ್ತೆ? ಚೇಂಜ್ ಮಾಡೇ ನಂಗೆ ಗೊತ್ತಾಗಲ್ಲ.
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದು ಯಾಕೆ ಬರತ್ತೆ. ತಾನೇ ಹೋಗತ್ತೆ ಇದಿಲ್ಲ ಆಟೋಮೆಟಿಕ್.
ಆಗಲ್ವಲ್ಲಂತನ.
ಆತಿಲ್ವಲ್ಲ ನಿಲ್ಕೆ ಮುಗ್ಸು.
ನೀನು ನಾರ್ಮಲ್ ಆಗಿ ಮಾಡ, ಆಯ್ತು, ಕಾಣಿಸ್ತೆ.
ನಾನು ನೋಡಿ
ಈಗ ನೋಡ್ರಿ ಸ್ನೇಹಿತರೆ, ನಾನು ಉಪ್ಪಿಟ್ಟಿಗೆ ಇಟ್ಟೀನಿ ಇಲ್ಲಿ,
ತಿಂತಾರೆ ತಿಂತ.
ಎಲ್ಲ ಹಾಕೀನಿ. ಇವ್ರು ಇಲ್ಲಿ ಗದ್ದಲ ಎಬ್ಸ್ಯಾರ, ಓಡಾಡಕತ್ತಾರ ತನುಮನ. ಕರೆಂಟ್ ನಿಲ್ವಲ್ದು, ಅದಕ್ಕೆ ಲಾಗ್ ಮಾಡೋಕ್ಕಾಗೋದು.
ತಗೋ.
ಒಂದು ಐದು ನಿಮಿಷ ಬರ್ತಾ ಮತ್ತೊಂದು ಹತ್ತು ನಿಮಿಷ ಹೋಗುತ್ತೆ, ಐದು ನಿಮಿಷ ಬರ್ತಾ ಹತ್ತು ನಿಮಿಷ ಹೋಗುತ್ತೆ.
ಎಲ್ಲ ಕತ್ಲ ಕತ್ಲ ಕಾಣಿಸಕ್ ಕುಂತೈತಿ.
ಹ್ಞೂ ಕತ್ಲೆ ಕತ್ಲೆ ಕಾಣ್ಸಕತ್ತೈತಿ ಅಲ್ಲ. ಹ್ಞೂ
ತಬೀತೀನಿ ಶಕ್ತಿ ಬಲಿತ.
ಹೌದು ಬಿಡು. ಯಾಕೆ ಉಪ್ಪಿಟ್ಟು ಮಾಡಾಕತ್ತೈತೆ ಅಂದ್ರೆ, ಇಲ್ಲಿ ಬಿಡಿ, ಯಾಕೆ ಮಾಡಾಕತ್ತೈತೆ ಅಂದ್ರೆ ಬೇರೆ ಏನೋ ಮಾಡ್ಕೊಂಡು ಹೋದಕ್ಕೆ ಈ ಕರೆಂಟ್ ಹೋಗಿ ಬಂದು ಮಾಡಾಕತ್ತೈತೆ ಅಂದ್ರೆ ಹಂಗೆ ಒಂದು ಯಾವ್ದು ಉಪ್ಪಿಟ್ಟು ಮಾಡ್ಬಿಡವ ಅಂತಂದ್ರೆ ಹಂಗಾಗಿ ರವು ರವದ ಉಪ್ಪಿಟ್ಟು ಮಾಡಾಕತ್ತೈತೆ. ಇಲ್ಲಿ ಕೊನೆಳಾಗತ್ತೆ ಇದು ಅಡಿಗೆ ಕಾಣೋದೇ ಇಲ್ಲ, ಬೆಳಕ ಬೀಳಲ್ಲ ಅಡುಗೆಗೆ. ಹೆಂಗೆ ಮಾಡ್ತೀವಿ ಅಂತೆಲ್ಲ ಗೊತ್ತಾಗಲ್ಲ.
ದೂರ ನಿಂದಿರ ಕೆಡದಿ ಬುಸುರಿ ಮಗನ ಹಿಡ್ಕೊಂತಲ್ಲ ನಿನ್ನ ನಾನು ಹಿಂಗೆ ಬೆನ್ನ.
ನೆನ್ಪು ಮಾಡಿ ಸ್ನೇಹಿತರೆ, ಈಗ ನೋಡ್ರಿ ಪ ಇದು ಪಲಾವ್ ಅಂತೀನಿ, ಉಪ್ಪಿಟ್ಟು ರೆಡಿ ಆಯಿತು. ಜಾಸ್ತಿ ನಾ ಮಾಡಿದೆ ಇವತ್ತು. ನಾನು ಇಷ್ಟು ಉಪ್ಪಿಟ್ಟು ಮಾಡೋದು ಅದೆಲ್ಲ ನಮ್ಮ ಎಲ್ಲ ಮನೆಗೆಲ್ಲ ಕಡಿಮೆ ಅಲ್ಲ. ನೋಡಿರಿ ಫುಲ್ ದಬ್ರಿ ಉಪ್ಪಿಟ್ಟು ಮಾಡಿ, ದೊಡ್ಡ ದಬ್ರಿ ಉಪ್ಪಿಟ್ಟು. ಇದನ್ನೀಗ ಆರಿಸಿ ಅಳ್ಳಾಕ್ ಬಿಡ್ತೀನಿ ರೀ, ಕುದ್ದೈತದ ಈಗ ಆರಿಸ್ಬಿಡ್ತೀನಿ, ಸಾಕು ಅಳ್ಕೊಲೆ ಅದು. ಬಟ್ ಹೊರಗಡೆ ಸೆಕೆ, ನಾನು ಇಷ್ಟು ಉಪ್ಪಿಟ್ಟು ಮಾಡತ್ಲೆ ಸೆಕೆ ಆಯ್ತು. ಇವರೆಲ್ಲ ಏನು ಮಾಡತ್ತಾರ ಹೊರಗೆ ನೋಡೋಣ.
ನೋಡ್ಬೇಕು ಈಗ ಅದು ಶಾನೆ ಅದಾರ, ಮುಂದೆ ಯಾರ ನೌಕರಿ ತಗೋತಾರೋ ಅವ್ರ ಹಣೆ ಬರ.
ತಣ್ಣಂದು ಗಾಳಿ ಐತಿ,
ನೌಕರಿ ತೊಗೊಂತಾರ ಅಂತ ಕಲ್ಸಂಗ ಈಗಿನ ಮಕ್ಕಳಿಗೆ.
ಆ ದೈವ ಅದು.
ನಮ್ದು
ಜೋರ್ ಮಾತು ನೆಟ್ಕೊಂಡ್ ಕೂತಾರ ಇವ್ರಿಬ್ರು, ಆಟ ಆಡಾಕ್ತಾರೆ.
ಅದನ್ನ ಯಾಕೆ ಕಾಣೋದು?
ನಮ್ದು ನಾವೊಂದು ಏರಿಯಾದಾಗ ಭಾಳ ಕಲ್ತಂಗ.
ಹೀಟ್ ಆಗ್ಬಿಟ್ಟೈತ್ರಿ ಇಲ್ಲಿ ಬಂದಾಗಿಂದ, ಗೊತ್ತಿಲ್ಲ ಏನು ನೀರು ಚೇಂಜಿಗೆ ಏನೋ ಭಾಳ ಊರ ಊರು ಅಡ್ಡಾಡಿವಲ್ಲ ಅಲ್ಲಿಂದ ಮತ್ತೆ ಇಲ್ಲಿ ಬಂದ್ವಿ ಹಿನ್ನೆಲೆ. ನೀರು ಒಂದು ನೀರಿಗೂ ಹೊಂದ್ಕೊಳಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ನೆಗಡಿ. ಅದ್ರಾಗ ನಾನು ಬೇರೆ ಬೇರೆ ಕೆಲ್ಸದ ಮೇಲೆ ಅಡ್ಡಾಡಕತ್ತೀನಿ. ಹೀಟಾಗಿ ಬಾಯಿಗೆಲ್ಲ ಗುಳಿ ಆಗ್ಬಿಟ್ಟೈತೆ ಆಗೈತಿ. ಏನೋ ಒಂದಿನ ರೆಸ್ಟ್ ಮಾಡೋಕ್ಕಾಗವಲ್ದು, ಅದೇನೋ ಗೊತ್ತಿಲ್ಲ. ಒಂದು ತಪ್ಪತ್ಲೆ ಒಂದೊಂದು ತಪ್ಪತ್ಲೆ ಒಂದು ಏನಾದರೂ ಒಂದು ಕೆಲಸ ಬರ್ತಾವೆ, ಅದಕ್ಕೆ ಹೋಗಬೇಕು. ಅದು ತನುಮನನ್ನು ಬಿಟ್ಟು ಅಡ್ಡಾಡಕತ್ತೀನಿ ರೀ.
ಈ ಕಲ್ತ
ಅದು ಅವ್ರಿಗೆ ಗ್ರೇಟ್ ಮೇಲೆ ಮೇಲೆ ಬಿಟ್ಟಿರಾಕತ್ತಾರ ನನ್ನ. ಓಕೆ ಈಗ ಟೈಮ್ ಇದ್ರಾಗ ನಮ್ಮ ಗಡಿಯಾರದಾಗೆ ನೋಡ್ರಿ ಏಳು ಗಂಟೆ ತೋರ್ಸಾತೈತಿ. ನಿಂತೈತೆ, ಅದಕ್ಕೆ ಒಂದು ಸೆಲ್ ಸತಿ ಹಾಕಿಲ್ಲ ಆತು. ಆ್ಯಕ್ಚುಲಿ ಎಂಟೂವರೆ ಆಗೈತೆ ಟೈಮ್, ಏಳು ಹದಿನೈದು ತೋರ್ಸಾತೈತಿ, ಅಷ್ಟು ಹಿಂದೆ ಐತೆ ಅದು. ಏನು ಮಾಡಲ್ಲ, ಇನ್ನೊಂದು ಇನ್ನೂ ದೀಡ್ ತಿಂಗಳಾದ್ರೆ ಎರಡು ತಿಂಗಳಾದ್ರೆ ಗೊತ್ತಿಲ್ಲ. ನಮ್ಮಪ್ಪ ನಮ್ಮವ್ವ ಇದು ಮನ್ಯಾಗ ಕಷ್ಟ ಪಡಬೇಕು. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಇದು ಕಷ್ಟ ಐತ್ರಿ ಇಲ್ಲಿ ಇರೋದು. ಇನ್ನೂ ಸ್ವಲ್ಪ ದಿವಸ ಆದ್ರೆ ಮನೆ ಮುಗಿತೈತಿ ಹೋಗ್ಬೋದು. ಈಗ ತಮ್ಮ ಬರ್ತಾನೆ, ಬಂದಮೇಲೆ ಎಲ್ಲರೂ ಊಟ ಮಾಡ್ತೀವಿ. ಏನಿಲ್ಲ ರೀ, ಉಪ್ಪಿಟ್ಟು ಆಯಿತು, ಬೇಳೆ ಸಾರು ಮಾಡಿದ್ದೆ ಮಧ್ಯಾಹ್ನ, ಮುಂಜಾನೆ ಮಾಡಿದ್ದೆ ಅನ್ನ ಐತಿ.
ಹ್ಞೂ
ಊಟ ಮಾಡಕತ್ತೀವಿ ನೋಡ್ರಿ ಎಲ್ಲರೂ.
ಹ್ಞೂ
ಯಾವ ಮಳೆ ಗಾಳಿ ಏನೂ ಬರಲಿಲ್ಲ.
ಗಪ್ಪ ದೂರ ಕಡೆ ಸುತ್ತಮುತ್ತ ಆ ಕಡೆ ಎಲ್ಲ ಮಳೆ ಆತ ಅನ್ಸುತ್ತೆ. ಮನೆ ಗುಡುಗು ಸಿಡ್ಲು ಹೆಂಗದ ಆಗಲ್ಲ
ಇಲ್ಲ ಇಲ್ಲ.
ಆಗಲ್ಲ.
ಬಿಟ್ಟೈತೇನು?
ನಿನ್ನೆ ನಮ್ಮ ಮನೆ ಅದ ಇವತ್ತ ಮಾಡಿ ನೋಡಿ ನಾ ಅದನ್ನು, ನನಗೆ ಇವತ್ತು ಅನಿಸೈತೆ. ಹ್ಞೂ ಹಾಕೊಡು ಬೇಡ ಬೇಡ. ಈಗ ಸ್ವಲ್ಪ ಕ್ಲಾರಿಟಿ ಕಾಣತ್ತೆ ನೋಡೋದು, ಇಲ್ಲಿ ಲೈಟ್ ಐತಲ್ಲ, ಟಾರ್ಚ್ ಹಚ್ಚಿನಿ.
ನನ್ನಿಂದ ಮೊನ್ನೆ ಅನ್ಸೈತೆ, ಮೂರು ದಿನ ಬಿಟ್ಟು ಅನ್ಸೈತೆ.
ಕಾಂಕ್ರೀಟ್ ನಿನಗೆ ಅನ್ಸೈತೆ? ನಿನ್ನ ಫ್ರೆಂಡ್ ಬಂದೈತೆ ನೋಡಲ್ಲ ನಾಯಿ,
ಲದ್ದಿ ಇಡ್ತಾರೆ
ಸಿಂಹ ಸಿಂಹ ಬಂದೈತೆ ನೋಡಿ ಸಿಂಹ.
ಹ್ಞೂ ಬಿಸಿ ಕಡೆ.
ಬಿಸಿ ಐತಲ್ಲ ಅಮ್ಮು
ಅದೇನು ಮಾಡ್ತದ?
ಅಷ್ಟಂತ ನೋಡಿ ನಾಯಿಗ.
ಈಗ ನೋಡ್ರಿ ಸ್ನೇಹಿತರೆ, ಮಡ್ಗೆ ಏರಕ್ಕೆ ಚಾಲೂ ಮಾಡಿದರು. ಫಸ್ಟಿಗೆ ಒಳಗಡೆ ಕಂಬ ಎಲ್ಲ ಕುದಿಸ್ತಾರೆ, ಒಳಗಡೆ ಕಾಣಕತ್ತೈತೆ ಅನ್ಸುತ್ತೆ ನಿಮ್ಗೆ. ಇದು ನಾನು ಮೇಲಿಂದ ವಿಡಿಯೋ ಮಾಡಿರೋದು. ಕೆಳಗಡೆ ಅಲ್ಲೆಲ್ಲ ಕೆಳಗೆ ನಿಂತಾರಲ್ರಿ ಮನೆ ಒಳಗೆ, ಅಲ್ಲೆಲ್ಲ ಫಸ್ಟ್ ಕಂಬ ನಿಲ್ಲಿಸ್ಕೊಂಡು ಆಮೇಲೆ ಮೇಲೆ ಬಂದು ಈ ಥರ ಮಡಿಗೆ ಹಾಕ್ತಾರೆ. ಫಸ್ಟ್ ನೀವೆಲ್ಲ ನೋಡಿರಿ, ಫಸ್ಟ್ ನಮ್ಮ ಮನೆ ಒಳಗೆ ಕಟ್ಟಿಗೆ ಇದ್ವು, ಅವ್ನು ಹೋಗಿ ಬಡಿಗೇರ ಕಡೆ ಕೊಟ್ಟಿರ್ತಾರೆ, ಅವರು ಮಡಿಗೆ ಎಲ್ಲ ರೆಡಿ ಮಾಡಿರ್ತಾರೆ. ಅವು ಕರೆಕ್ಟಾಗಿ ಅದು ಎಷ್ಟು ಅಂಕ್ಣದ ಮನೆ ಅದು ಆ ಥರ ಎಲ್ಲ ಇರುತ್ತೆ, ಅದು ಸೈಜ್ ಅದ್ರ ತಕ್ಕಂಗೆ ಮಾಡ್ಕೊಂಬಂದಿರ್ತಾರೆ. ಮನೆ ಸೈಜ್ ಏನೋ ಅದನ್ನು ನೋಡ್ಕೊಂಡು ಹೋಗಿ ಅದ್ರಾಗ ಮಡ್ಗೆ ಮಾಡಿರ್ತಾರೆ ಅವರು. ಆದ್ರೆ ಒಂದೊಂದು ಒಂದೊಂದು ಸಪ್ರೇಟಾಗಿ ಎಲ್ಲ ಜೋಡ್ಸ್ಕೊಂತ ಹೋಗ್ಬೇಕಲ್ರಿ, ಸ್ವಲ್ಪ ಕಷ್ಟ ಇರುತ್ತೆ, ಟೈಮ್ ತೊಗೋತೈತಿ. ಒಂದು ಏನಿಲ್ಲ ಅಂದರೂ ಒಂದು ಮನೆಗೆ ಮಡ್ಗೆ ಏರ್ಬೇಕಂದ್ರೆ ಒಂದು ಎಷ್ಟು ದಿನ ಬೇಕು ಫುಲ್ ಆಗ್ಬೇಕಂದ್ರೆ? ಒಂದು ವಾರ ಪತ್ತು ಒಂದು ಹದಿನೈದು ದಿನನ ಬೇಕು ರೀ ಒಂದು ಮಡ್ಗೆ ಪೂರ್ತಿ ಏರ್ಬೇಕಂದ್ರೆ.
ಹ್ಞೂ
ಒಂದು ಮನೆಗೆ ಮಡ್ಗೆ ಕೆಲಸ ಪೂರ್ತಿ ಮುಗಿಬೇಕಂದ್ರೆ ಒಂದು ವಾರ ಬೇಕು. ಈಗ ಅದೆಲ್ಲ ಕಂಬ ಹಾಕ್ಕೊಂಡು ಬಂದು ಮೇಲೆಲ್ಲ ಇಲ್ಲಿ ಜಂತಿ ಬಡಿದ್ರು. ಜಂತಿ ಬಡ್ದಾದ್ಮೇಲೆ ಇಲ್ಲಿ ಪಾಟಿಕಲ್ ತೊಗೊಂಬಂದರು ಹೊಸವು. ಆ ಪಾಟಿಕಲ್ನ ಆ ಜಂತಿ ಮತ್ತು ಅವು ಏನಂತಿರ್ಬೇಕು, ಎಳೆ ಎಳೆ ಏನೇ ಇವು ಕಂಬ ಇವು, ಹಾಂ, ಆ ಜಂತಿಗೆ ಆಯಾ ಸೈಜಿಗೆ ಕೊರೆದು ಪಟಿಕಲ್ನ ಕರೆಕ್ಟಾಗಿ ಅದಕ್ಕೆ ಜೋಡ್ಸಕತ್ಯಾರ.
ಜಂತವು.
ಅಂದರೆ ಈ ಪಟಿಕಲ್ ಹಾಕಿದ ಮೇಲೆ ಮೇಲೆ ಕಾಂಕ್ರೀಟ್ ಹಾಕೋದೈತಿ. ನಾನು ಫಸ್ಟ್ ಹಾಂ ರಾಡ್ ಎಣ್ಕೋಬೇಕನ, ಆಮೇಲೆ ಹಾಂ ರೀ, ಅದು ಕಬ್ಬಣ ರಾಡ್ ಎಣ್ಕೊಂಡು ಕಾಂಕ್ರೀಟ್ ಹಾಕ್ತಾರೆ ಬಿಡಿರಿ.
ರಾಡ್ ಎಣಕಬೇಕಲ್ಲ. ಹ್ಞೂ ಪಾರ್ಟಿ ಕಲಕ್ಕೆ
ಆದ್ರೆ ಕೆಲವು ಕಡೆ ಏನು ಮಾಡಿಬಿಡ್ತಾರೆ, ಪಾಟಿಕಲ್ ಹಾಕಿ ಇದ್ರ ಮೇಲೆ ಮಣ್ಣು ಹಾಕಿಬಿಡ್ತಾರೆ. ಮೊದಲೆಲ್ಲ ಹಾಗೆ ಮಾಡ್ತಿದ್ರು, ಆದರೆ ಈಗ ಇದು ನಡೆದೈತಿ, ಕಾಂಕ್ರೀಟ್ ಮಾಡಿಬಿಡೋಣ ಅಂತೇಳಿ ಕಬ್ಬಣ ಎಣೆದು ಆರ್ ಸಿ ಸಿ ಮಾಡಿಬಿಡ್ತಾರೆ ಮೇಲೆ. ಈಗ ನೋಡ್ತಿರ್ಬೋದು ನೀವು, ಇಲ್ಲಿ ಕಲ್ಲು ಹಾಕಾಕತ್ತಾರ. ಮಡ್ಗೆ ಮನೆ ಘನ ಚಂದ ರೀ, ಮೇಲೆ ಟಾಪ್ ಆಯಿತು, ಒಳಗಡೆ ಆಯಿತು, ಮನೆಗೆ ಚಂದ ಕಾಣುತ್ತೆ. ಆಮೇಲೆ ಫಿನಿಶಿಂಗ್ ತೋರಿಸ್ತೀನಿ ನಾನು ನಿಮ್ಗೆ ಹೆಂಗಾಗೈತೆ ಅಂತೇಳಿ. ಇಲ್ಲಿ ನಮ್ಮ ಮಾಮಾರು ಆಮೇಲೆ ಜೊತೆಗೆ ಸ್ವಲ್ಪ ಇವೆಲ್ಲ ಕಂಬ ಅವೆಲ್ಲ ಜಂತಿ ಎತ್ತಿ ಕೊಡೋಕೆ ಜನ ಬೇಕಾಗ್ತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಜನನ ತೊಗೊಂಡಿದ್ದ ನಮ್ಮ ತಮ್ಮ ಹೆಲ್ಪಿಗೆ. ಮತ್ತು ಮಾಡೋರು ಕೆಲಸದವ್ರ ಜೊತೆಗೆ ಸ್ವಲ್ಪ ಜನ ಹೆಲ್ಪಿಗೆ ಬಂದಿದ್ದರು. ಇಲ್ಲಿ ಅಲ್ಲೇ ಮೇಲೆ ಕೂತ ನಮ್ಮ ಮಾಮ ಅವರು ಮಡ್ಗೆ ಕೆಲಸ ಮಾಡೋರು ಅವನ್ನೆಲ್ಲ ಜೋಡ್ಸ್ಕೊಳಕತ್ತಾರ ನೋಡ್ರಿ, ಬಡಿಯಾಕತ್ತಾರ ಇಷ್ಟು ಜಂತಿನ ಪಟಿಕಲ್ ಹಾಕೊಂತ. ಇವ್ರು ಹಿಂದೆ ಗೊಂಡಿಗಳು ಪಟಿಕಲ್ ಹಾಕೊಂತ ಬರಾಕತ್ತಾರ. ಈ ಥರ ಮಡ್ಗೆ ಹಾಕ್ತಾರೆ. ನಾನು ಮೊದಲೇ ಸಲ ನೋಡಾಕತ್ತಿದ್ದು. ನಮ್ಮ ಅಡಿಗೆ ಮನೆ ನಮ್ಮ ಅಜ್ಜಾರ್ದು ಐತ್ರಿ, ಎಲ್ಲ ಆ ಕಡೆ ಎಲ್ಲ ಅದಾವು. ಆದ್ರೆ ನಾನು ಫಸ್ಟ್ ನೋಡ್ತಿರೋದಂದ್ರೆ ಇದೇ ಫಸ್ಟ್. ನಾವು ಮಡ್ಗೆ ಹಾಕೋದು ಹೆಂಗೆ, ಅದೆಲ್ಲ ಜಂತಿ ಹೆಂಗೆ ಬಡಿತಾರೆ, ಅವುಗಳ ಹೆಸರು ಸತಿ ಸರಿಯಾಗಿ ಗೊತ್ತಿಲ್ಲ ನಮ್ಗೆ. ಕಂಬ, ಜಂತಿ, ತೊಲೆ ಏನೇನೋ ಅಂತಾರೆ, ಅವನ್ನ ಆಮೇಲೆ ಮುಂದೆ ಹೇಳ್ತೀನಿ. ಈ ಥರ ಅಂತೂ ಮಡ್ಗೆ ಹಾಕೋದು ಚಲೋ ಆತ್ರಿ ಇವತ್ತು ನಮ್ಮ ಮನೇದು. ಚಲೋ ಆಯ್ತು ಅನ್ನೋಕೇನ ಅಲ್ಲೇ ಒಂದು ನಲ್ವತ್ತು ಪರ್ಸೆಂಟ್ ಆಗೈತೆ ರೀ. ಇನ್ನೂ ಫಿನಿಶಿಂಗ್ ಎಲ್ಲ ಕೊಡೋದು ಭಾಳ ಐತೆ ಅದಕ್ಕೆ. ಈ ಥರ ಐತಿ, ನೋಡೋಕೆ ಈಸಿ ಅನಿಸ್ತೈತಿ, ಆದ್ರೆ ಮಾಡುವಾಗ ಭಾಳ ಅಂದ್ರೆ ಭಾಳ ಕಷ್ಟ ಇರ್ತೈತಿ. ಯಾಕಂದ್ರೆ ಹೆವಿ ಅಂದ್ರೆ ಹೆವಿ ಇರ್ತವೆ ವೇಟ್ ಅವು.
ಕಟ್ಟಿಗಿ.
ಕಟ್ಟಿಗೆ ಸಿಕ್ಕಾಪಟ್ಟೆ ವಜ್ಜೆ ಇರ್ತೈತೆ ರೀ. ಭಾಳ ಜನ ಕೈಯಾಗ ಏನದು ಗಟ್ಟಿ ಮುಟ್ಟಿ ಇದ್ದೋರು ಬೇಕು ಮಡ್ಗೆ ಇರುವಾಗ. ಯಾಕಂದ್ರೆ ಒಂದೊಂದು ತೊಲೆ ಒಂದೊಂದು ಕಂಬ ಎಷ್ಟೆಷ್ಟು ಅನಾಹುತ ಅಂದ್ರೆ ಅನಾಹುತ ಇರ್ತಾವೆ, ಅವನ್ನೆಲ್ಲ ಎತ್ತಿ ಎತ್ತಿ ಕೊಡಬೇಕಲ್ಲ, ಭಾಳ ಕಷ್ಟ ಕೆಲಸ. ಇವು ಕಾಂಕ್ರೀಟ್ ಅವ ಅಲ್ರ, ಕಬ್ಬಣ ಹೆಣೆದು ಕಾಂಕ್ರೀಟ್ ಹಾಕಿಬಿಡ್ತಾರೆ, ಅದೇನು ಅಷ್ಟು ಇದು ಅನ್ಸೋದಿಲ್ಲ. ಬಟ್ ಇವು ಕಟ್ಟಿಗೆ ಮಡ್ಗೆ ಮನೆ ಮಾಡುವಾಗ ಸ್ವಲ್ಪ ರಿಸ್ಕ್ ಇರ್ತವೆ, ಅಷ್ಟು ಸೂಕ್ಷ್ಮ ಕೆಲಸ. ಒಂದು ಸ್ವಲ್ಪ ಸೈಜ್ ಹೆಚ್ಚು ಕಡಿಮೆ ಆಗ್ಬಾರ್ದು ರೀ. ಈಗ ಅವ್ರೇನು ಬಡಿಯಾಕತ್ತಾರಲ್ಲ ಅಲ್ಲಿ, ಅವಕ್ಕೆ ಆಯಾ ಸೈಜಿಗೆ ಕರೆಕ್ಟಾಗಿ ಮಾಡ್ಬೇಕು. ಇಲ್ಲಾಂದ್ರೆ ಮತ್ತೆ ಕೆಳಗೆ ತೊಗೋಬೇಕು, ಮತ್ತು ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆದ್ರೆ ಸರಿ ಮಾಡಿಕೊಂಡು
ಹ್ಞೂ.
ಮತ್ತು ಮೇಲೆ ಎತ್ತಬೇಕು. ಇಲ್ಲಿ ಜಾಸ್ತಿ ನಮ್ಮ ತಮ್ಮ ದಿನ ಕೆಲಸ ಮಾಡ್ಕೊಂಡು ಬರೋವನು. ಇಲ್ಲ ನಮ್ಮ ಮಾಮಂದು ಹೆಲ್ಪ್ ಒಂದು ಭಾಳ ಅಂದ್ರೆ ಭಾಳ ಐತ್ರಿ. ಯಾಕಂದ್ರೆ ಅವ್ರಿಗೆ ಮಡಿಗೆ ಏನು ಮಾಡಾಕತ್ತಾರಲ್ಲ ರೀ, ಅವರು ನಮ್ಮ ಮಾಮ ಭಾಳ ದೋಸ್ತಿ, ಕ್ಲೋಸ್ ಫ್ರೆಂಡ್. ನಮ್ಮ ಅಜ್ಜರ ಮನೆದು ಇವರೇ ಮಾಡಿಕೊಟ್ಟಿದ್ರಂತ, ಹಾಗಾಗಿ ಪರಿಚಯದ ಮೇಲೆ ಅವ್ರು ಕೊಟ್ಟಿರೋದು ಈ ಕೆಲಸ. ನಮ್ಮ ಮಾಮ ಭಾಳ ಅಂದ್ರೆ ಮತ್ತು ನಮ್ಮ ತಮ್ಮ ಬಿಟ್ರೆ ಮನ್ಯಾಗ ನಮ್ಮ ಅಪ್ಪಗೆ ಅಷ್ಟು ಕಷ್ಟ ರೀ, ಇದೆಲ್ಲ ಮಾಹಿತಿ ಅಷ್ಟು ಗೊತ್ತಿಲ್ಲ. ಹಾಗೆ ನಮ್ಮ ಮಾಮನ ಭಾಳ ನಿಂತು ಮಾಡಿಸಿರೋದು ಈ ಮನೆಯೊಳಗೆ. ಅದ್ರಾಗ ಈ ಮಡ್ಗೆ ಇರೋ ದಿವಸ ಅಂತೂ ಅವ್ರದ್ದು ಕಸರತ್ತು ಭಾಳ ಐತಿ. ಒಟ್ಟಿನಲ್ಲಿ ಅಲ್ಲಿ ಮಡ್ಗೆ ಅಂತ ಆ ಥರ ರೆಡಿ ಆಯಿತು. ಮೇಲೆ ಒಳಗಡೆ ನೋಡ್ರಿ ವ್ಯೂ ಈ ಥರ ಕಾಣಕತ್ತೈತಿ, ಚಂದಾಗೈತಿ. ನಾನು ಇದನ್ನು ನೋಡಬೇಕು ಅಂತೇಳಿ ಭಾಳ ಅಂದ್ರೆ ಭಾಳ ಅಂತಿದ್ದೆ. ನಮ್ಮವ್ವ ಮಡ್ಗೆ ಮನೆ ಮಾಡೋದು ಭಾಳ ಒಂದು ದೊಡ್ಡ ಕನ್ಸು ಆಕಿಗೆ, ಜೀವನ್ದಾಗ ಮಡಿಗೆ ಹಾಕಿಸ್ಬೇಕು, ಮಡಿಗೆ ಮಾಡಿ ಮನೆ ಮಾಡ್ಬೇಕಂತೇಳಿ. ಒಟ್ಟಿನಲ್ಲಿ ನಮ್ಮ ಮಡ್ಗೆ ಮನೆ ರೆಡಿ ಆಗಕತ್ತೈತಿ. ಹೆಂಗೆ ಕಾಣ್ಸಕತ್ತೈತಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ ಪಟಿಕಲ್ ಇನ್ನೂ ಇಷ್ಟು ಪಟಿಕಲ್ ಅದಾವು. ಯಾಕಂದ್ರೆ ನಮ್ಮ ಮನೆ ಸೈಜು ಮೂವತ್ತು ನಲ್ವತ್ತು ರೀ, ಹೆಚ್ಚು ಕಡಿಮೆ ಒಂಚೂರು ಕಡಿಮೆ ಬಂದರೂ ಅಷ್ಟೇ ಮೂವತ್ತು ನಲ್ವತ್ತು ನಮ್ಮ ಸೈಜ್, ನಮ್ಮ ಮನೆ ಸೈಜು. ಹಾಗಾಗಿ ಜಾಸ್ತಿನೇ ತೊಗೊಂಬಂದಾರ. ಒಂದು ಎರಡು ಬ್ರಾಸ್ ಇದ್ದವನ ಕಲ್ಲವು, ಎರಡು ಮೂರು ಬ್ರಾಸ್ ಪಾಟಿ ಕಲ್ಲು ಮೇಲೆ ಹಾಕಿದ್ದು.
ಯಾವ್ದು? ಎಂಟು ಬ್ರಾಸ್ ಕಲ್ಲದು.
ಹಾಂ ಸಾರಿ, ಎಂಟು ಬ್ರಾಸ್ ಕಲ್ರಿ ಮೇಲೆ. ಇಲ್ಲಿ ಈ ಥರ ಕಾಣತೈತೆ ನೋಡ್ರಿ ಹಾಕಿನ ಒಳಗಡೆಯಿಂದ ವ್ಯೂ ಭಾಳ ಚಂದ ಐತಿ. ಲಕ್ಷಣ ಕಟ್ಟಿಗೆ ಮನೆ. ಆದ್ರೆ ಈಗ ಎಲ್ಲರೂ ಬೈತ್ ಇಲ್ಲೆಲ್ಲ ಎಂಥ ಈಗಿನ ಕಾಲ್ದಾಗ ಎಲ್ಲರೂ ಆರ್ ಸಿ ಸಿ ಸ್ಲ್ಯಾಬ್ ಅದೇ ಮಾಡ್ಕೊಂಡು ಹೋಗುವಾಗ ಬಿಲ್ಡಿಂಗ್ ಮಾಡ್ಕೊಳ, ನೀ ಏನು ಕಟ್ಟಿಗೆ ಮಾಡ್ಕೊಳತಿ ಅಂತೇಳಿ ಎಲ್ಲರೂ ಅನ್ನೋರು ಅಂದ್ರಂತ.
ಹ್ಞೂ
ಆ ನಮ್ಮ ಕೇಳಿಲ್ಲ.
ಹ್ಞೂ ಕಟ್ಟಿಗೆ ಅದೇ ಹಾಕಾರ ಹಾಕ್ತಾರ.
ಹಾಂ ಹಾಂ
ಮಡಿಗೆ ಬೇಡ, ಜಸ್ಟ್ ಮಡಿಗಿಂತ ಅದು ಬೇರೆ ಇರ್ತೈತಿ.
ಹಾಂ ಜಸ್ ಇನ್ನೊಂದು
ಈ ಕಂಬಿಲ್ಲದ ಮನೆ ಮಾಡ್ಬೇಕಂದ್ರೆ ನಂಗೆ ಅದು ಇರಲಿ ಅಂತ ನಾ ಅಂದೆ.
ಇವಕ್ಕಿ ನಮ್ಮವ್ಗೆ ಈ ಥರ ಮನೆ ಇಷ್ಟ ರೀ. ಹಂಗಾಗಿ ಎಷ್ಟು ಹೇಳಿದ್ರು ಕೇಳಿಲ್ಲ. ಇಲ್ಲ ನಂಗೆ ಇದೇ ಥರ ಮನೆ ಬೇಕಂತೇಳಿ ಮಡಿಗೆ ಮನೆ ಮಾಡ್ಸಿರೋದ್ರ. ಆಮೇಲೆ ಗಟ್ಟಿಮುಟ್ರಿ ಇವು ಮನೆ. ಆಮೇಲೆ
ಎಷ್ಟು ತಲೆ ಮುಳುಗಿದ್ರೆ ಏನೋ ಜಪ್ಪನದು.
ಹಾಂ ಏನಾಗಲ್ಲ ರೀ, ಭಾಳ ಗಟ್ಟಿ ಬರ್ತವೆ ಮನೆ. ಆಮೇಲೆ ಇದಕ್ಕೆ ಮುಂದೆಲ್ಲ ಭಾಳ ಪ್ರೊಸೀಜರ್ ಐತ್ರಿ ಇದು. ಕೆಲಸ ಇಷ್ಟಕ್ಕೆ ಮುಗ್ದಿಲ್ಲ, ಅದಕ್ಕೆಲ್ಲ ಸ್ವಲ್ಪ ಮುಂದೆಲ್ಲ ತೋರ್ಸ್ಕೊಂತ ಹೋಗ್ತೀನಿ ನಾ, ಏನೇನು ಮಾಡ್ತಾರೆ ಅದ್ರ ತಕ್ಕಂಗೆ ಹೇಳ್ತೀನಿ. ಸದ್ಯಕ್ಕಂತೂ ಫೈನಲಿ ನಮ್ಮ ನಮ್ಮವ್ವನ ಆಸೆ ಈಡೇರ್ತು, ಮಡಿಗೆ ರೆಡಿಯಾಗಿ ನಮ್ಮ ಮನೆಗೆ ಮಡಿಗೆ ಹೇರಿದ್ರು. ಇನ್ನು ಫಿನಿಶಿಂಗ್ ಇನ್ನು ಕೊಡೋದ್ರಾಗ ಅದರ ನೋಡ್ತಿರ್ಬೋದು. ಈಗ ಹಾಲ್ ಮುಗಿದು ಮುಂದೆ ನಮ್ಗೆ ಸ್ವಲ್ಪ ಛಾವಣಿ ಅಂತ ಬಿಟ್ಕೊಂಡಿವಲ್ರಿ, ಅಲ್ಲಿವರೆಗೆ ಬಂದೈತಿ. ಅದ್ರ ಮೇಲೆ ಪೂರ್ತಿ ಸ್ಲ್ಯಾಬ್ ಬರ್ತೈತಿ. ನೋಡೋಣ ಸ್ಲ್ಯಾಬ್ ಎಷ್ಟು ದಿನಕ್ಕೆ ಹಾಕ್ತಾರೆ ಅಂತೇಳಿ. ಇದಕ್ಕೆ ಸ್ವಲ್ಪ ಟೈಮ್ ತೊಗೊಂತಾರೆ, ಇದಿಷ್ಟು ಮುಗಿಬೇಕಂದ್ರೆ ಭಾಳ ಟೈಮ್ ಬೇಕು. ಈ ಥರ ಕಾಣತೈತೆ ನೋಡ್ರಿ. ಇನ್ನು ಇವೆಲ್ಲ ಹಳೆ ಕಲ್ಲೆಲ್ಲ ತೆಗೆದು ಒಳಗಿಟ್ಟೀವಿ. ಇದು ಮು ಇವು ಇಲ್ಲಿ ನಮ್ಮಮ್ಮ ಈಗ ಮಾಡಾಕತ್ತ ನೋಡ್ರಿ, ಇವೆಲ್ಲ ಮೇಲೆ ಕೊಡೋ ಅವೆಲ್ಲ ಅಲ್ಲಿ. ಇವಿನ್ನೂ ಹಗುರ ಇರ್ತಾವೆ ರೀ. ಈಗೇನು ಕೊಟ್ರೆ ಮೇಲೆ ದಪ್ಪ ದಪ್ಪ ಕಂಬ ಕಾಣ್ತಾವಲ್ಲ, ಅವ್ನು ಕೊಡುವಾಗ ಭಾಳ ಅಂದ್ರೆ ಭಾಳ ತ್ರಾಸಾಗಿದೆ. ಯಾಕಂದ್ರೆ ಹೆವಿ ಅಂದ್ರೆ ಹೆವಿ ವೆಯ್ಟ್ ಇದ್ವು ಅವು. ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ದಪ್ಪ ದಪ್ಪ ಅದಾವೆ ಅಂತೇಳಿ. ಇವೆಲ್ಲ ಬಿಡ್ರಿ, ಇವು ಸಣ್ಣಗೆ ಹಿಂಗೆ ಸೀಳಿರ್ತಾರೆ ಅವನ್ನ, ಅಂದ್ರೆ ಅದು ಬಿಗಿ ಕೂಡಾಕ ಇವನ್ನೆಲ್ಲ ಕೊಡ್ತಾರಂತ ಅನಿಸ್ತೈತಿ. ಈ ಥರ ನಮ್ಮ ಮನೆ ಒಂದು ಒಟ್ಟಿನಲ್ಲಿ ಒಂದು ಟೋಟಲ್ ಮನೆ ಹೇಳ್ಬೇಕಂದ್ರೆ ಒಂದು ಎಂಬತ್ತು ಪರ್ಸೆಂಟ್ ಆಗೈತೆ ರೀ ಮನೆ ರೆಡಿ ಆಗೈತಿ. ಇನ್ನು ಮಿಕ್ಕಿದ್ದೆಲ್ಲ ನೆಲಕ್ಕೆ ಟೈಲ್ಸ್ ಹಾಕೋದು, ಪ್ಲಾಸ್ಟ್ರ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಐತಿ. ನೋಡ್ಬೇಕು ಇನ್ನು ಎಷ್ಟು ತಿಂಗ್ಳಿಗೆ ಮುಗಿತೈತೆ ಅಂತೇಳಿ. ಕಂಟಿನ್ಯೂಸ್ ಆಗಿ ಬಂದಿಲ್ಲ ರೀ ಮಾಡೋರು. ಕಂಟಿನ್ಯೂಸ್ ಆಗಿ ಬಂದ್ರೆ ಬೇಗ ಬೇಗ ಆಗೋದದು. ಇಷ್ಟೊತ್ತಿಗೆ ಮುಗಿಯಕ್ಕೆ ಬರ್ಬೇಕಿತ್ತು ಅದು ಮನೆ. ನಡು ಭಾಳ ಗ್ಯಾಪ್ ಅದು. ಹಬ್ಬ ಮದುವೆ ಈಗ ಇದಲ್ರಿ ಬ್ಯಾಸ್ಗೆ ಅಲ್ರಿ, ಎಲ್ಲ ಕಡೆ ಮದುವೆ ಸೀಸನ್ ಈಗ. ಮದುವೆಗೆ ಹಂಗೆ ಹಿಂಗೆ ಅಂದ್ಕೊಂಡು ರಜೆ ಭಾಳ ಆಗ್ಯಾವು, ಗ್ಯಾಪ್ ಗ್ಯಾಪ್ ಮಾಡ್ಯಾರ. ಹಾಗಾಗಿ ಅದು ಇಷ್ಟು ದಿನ ತೊಗೊಳ್ತು ಒಟ್ಟಿನಲ್ಲಿ.